ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ವಾರಣರಾಯ.
ಅವಮಾನ, ಅವಮಾನ, ಅವಮಾನ! ಶಕ್ಕಚಿತ ಬಡ ಭಿಕಾರಿಯಿಂದ ಅವಮಾನ. ನೂರಾರು ಹೆಣ್ಣುಗಳನ್ನ ನನ್ನ ಕೈ ಚಳಕದಿಂದ ಆಡಿಸಿ ಕುಣಿಸಿ ಅವರ ದೇಹ ಅಂಗಸುಖವನ್ನು ಉಂಡ ನನಗೆ ಯಕ್ಕಶ್ಚಿತ ಬಡ ಭಿಕಾರಿ ಸೊಕ್ಕಿನ ನಿರ್ಮಲೆಯಿಂದ ಅವಮಾನ. ಏ ಶಶಿಧರ, ನಿನ್ನ ತಂಗಿ ನಿರ್ಮಲೆಯನ್ನ ಆ ನರೇಂದ್ರನಿಗೆ ಕೊಟ್ಟು ನಿನ್ನ ಕೈ ತೊಳೆದುಕೊಂಡು ಅಂತ ಹೆಮ್ಮೆ ಪಡಬೇಡ ಮೂರ್ಖ. ಏ ಶಶಿಧರ, ನೀವಿಬ್ಬರು ಅಣ್ಣ ತಂಗಿ ನನ್ನ ಕೆನ್ನೆಗೆ ಹೊಡೆದ ಮಾಡಿದ ಅವಮಾನದ ಸೇಡಿದ ಪ್ರತಿಫಲದ ಪ್ರತಿರೂಪವಾಗಿ ನೀವಿಬ್ಬರು ಅಣ್ಣ ತಂಗಿಯರ ಬಾಳಿನಲ್ಲಿ ಭಯಂಕರವಾದ ಬಿರುಗಾಳಿಯ ತೆರೆಯನ್ನ ಅಪ್ಪಳಿಸ್ತಿಲ್ಲ ಅಂತಾದ್ರೆ ನಾನು ವಜ್ರಕಾಂತನೇ ಅಲ್ಲಲೇ, ವಜ್ರಕಾಂತನೇ ಅಲ್ಲ. ಓ, ನಿರ್ಮಲೆಯ ಕೈ ಹಿಡಿದ ನರೇಂದ್ರ ಈ ಕಡೆ ಬರ್ತಾ ಇದ್ದಾನೆ. ಬರ್ಲಿ, ಹೇಗಾದ್ರೂ ಮಾಡಿ ನರೇಂದ್ರನ ಮನವೊಲಿಸಿ ಅವನ ಸ್ನೇಹ ಬೆಳೆಸಿ ನನ್ನ ಸೇಡಿನ ನಾಟಕದ ಪ್ರಥಮಾಂಕವನ್ನ ಪ್ರಾರಂಭಿಸಲೇಬೇಕು. ನಮಸ್ತೆ ನರೇಂದ್ರ ಅವರಿಗೆ.
ತಮ್ಮ ಪರಿಚಯ?
<laughs> ಈ ಊರಿಗೆ ಭಾರಿ ಶ್ರೀಮಂತ ವಜ್ರಕಾಂತ್ ಅಂತ. ನರೇಂದ್ರ ಅವರೇ, ಬಿಸ್ನೆಸ್ಸಿನ ನಮ್ಮ ವ್ಯವಹಾರಗಳೆಲ್ಲವನ್ನ ತಮ್ಮ ಬ್ಯಾಂಕ್ನಲ್ಲೇ ಮಾಡ್ತಾ ಇರೋದು.
ತುಂಬಾ ಸಂತೋಷ.
ಬೈ the by Narendra, ನಿಮ್ಮ ಮದುವೆ ಇನ್ವಿಟೇಷನ್ ನನಗೆ ಬಂದು ಮುಟ್ಟಿತ್ತು. ಆದರೆ ನಾನು ಊರಲ್ಲಿ ಇಲ್ಲದೇ ಇರೋ ಕಾರಣ ಸಾರಿ, ಮದುವೆಗೆ ಬರ್ಲಿಕ್ಕಾಗಿಲ್ಲ.
ಸರಿ ವಜ್ರಕಾಂತ್ ಅವರೇ, ನನ್ನ ಮದುವೆಯ ಕಾರ್ಡೆಲ್ಲ ನಿಮ್ಮ ಬ್ಯಾಂಕಿನಲ್ಲಿರುವ ಎಲ್ಲ ಕಸ್ಟಮರಿಗೆ ಕಳಿಸಿದೆ. ಆದರೆ ಬಹುತೇಕ ಕಸ್ಟಮರ್ ಬಂದು ನಮಗೆ ಶುಭ ಹಾರೈಸಿದರೆ.
ಅಂದ್ರೆ ನಿಮ್ಮ ಧರ್ಮ ಪತ್ನಿಯ ಊರು ಇದೇ ತಾನೇ?
ಇದೇ ಊರು, ಇದೇ ಕ್ವಾಟಿಬೈಲ್ ಹೈಸ್ಕೂಲಿನಲ್ಲಿ ಗುಮಸ್ತನಾಗಿರುವ ಶಶಿಧರನ ಏಕೈಕ ತಂಗಿ ನಿರ್ಮಲಾ.
ಏನು? ಏನ್ ಹೇಳ್ತಾ ಇದ್ದೀರಾ? ಏನ್ ಹೇಳ್ತಾ ಇದ್ದೀರಾ ನೀವು? ಏನ್ ಹೇಳ್ತಾ ಇದ್ದೀರಾ? ಏನು, ಆ ಶಶಿಧರನ ತಂಗಿ ನಿರ್ಮಲೆ ನಿಮ್ಮಂತ ಜೆಂಟ್ಲ್ಮೆನ್ ಧರ್ಮ ಪತ್ನಿ ಆಗಿದ್ದಾಳೆ? ವಿಚಿತ್ರ, ತುಂಬಾನೇ ವಿಚಿತ್ರ.
ಹೌದು ವಜ್ರಕಾಂತ್, ಯಾಕೆ ಹೀಗೆ ಆಡ್ತಿದ್ಯಾ? ನನ್ನ ಧರ್ಮಪತ್ನಿ ಆ ಶಶಿಧರನ ತಂಗಿಯಿಂದ ತಕ್ಷಣ ನೀನ್ ಏಕೆ ಹೀಗೆ ಆಡ್ತಿರುವೆ?
ಕೇವಲ ಹಣಕ್ಕಾಗಿ ಹಣಕ್ಕಾಗಿ ಬಾಯಿ ತೆರೆದು ಒಬ್ಬ ನಡತೆಗೆಟ್ಟ ಹೆಣ್ಣನ್ನ ನೀನು ತಾಳಿ ಕಟ್ಟಿದೀಯಾ ಅಂತ ಕೇಳಿದ ಮೇಲೂ ನಗದೆ ಇನ್ನೇನು ಮಾಡ್ಲಿ ನರೇಂದ್ರ? ನರೇಂದ್ರ, ನಿಜವಾಗಿಯೂ ನಿನಗೆ ತ್ಯಾಗಮಯಿ, ತ್ಯಾಗಮಯಿ ಅನ್ಬೇಕು.
ರಾಸ್ಕಲ್, ಇನ್ನೊಂದು ಸಲ ನನ್ನ ಹೆಂಡತಿ ನಡತೆ ಕೊಟ್ಟವಳು ಅಂತ ಹೇಳಿದ್ರೆ ನಿನ್ನ ನಾಲ್ಕೇನು ಬಿಡ್ತೀನಿ.
ಹಾ, ಸಿಟ್ಟಾಗಬೇಡ ನರೇಂದ್ರ. ಏನೋ ಆತ್ಮೀಯನಾಗಿದ್ದೋದಕ್ಕೆ ನೀನು ಒಂದು ಹೆಲ್ಪ್ ಮಾಡೋಣ ಅಂತ ಬಂದ. ನೋಡ್ ನರೇಂದ್ರ, ವಾಸ್ತವಿಕವಾಗಿ ನಿನ್ನ ಸಂಸಾರದಲ್ಲಿ ಹುಳಿ ಹಿಂಡೋ ಅಭ್ಯಾಸ ನನಗಿಲ್ಲ, ನನಗದರ ಅವಶ್ಯಕತೆಯೂ ಇಲ್ಲ. ಯಾಕೋ ನಿರ್ಮಲೆಯ ಹಿನ್ನೆಲೆ ಚರಿತ್ರೆಯನ್ನ ನಿನಗೆ ಹೇಳಬೇಕು ಅಂತ ಅನ್ನಿಸ್ತು. ನೀನು ಬೇಡ ಅಂದ್ರೂ ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಕೇಳ್ಕೊ ಮಿಸ್ಟರ್ ನರೇಂದ್ರ. ನಿರ್ಮಲೆ ಎಂತ ಹೆಣ್ಣು ಅಂತ ನಿನಗಿನ್ನೂ ಗೊತ್ತಿಲ್ಲ. ಯೌವನದ ಬಾಧೆ ತಾಳಲಾರ್ದೆ ಕಂಡ ಕಂಡ ಪರ ಪುರುಷನ ತೋಳ್ ತೆಕ್ಕೆಯಲ್ಲಿ ಬಿಗಿದಪ್ಪಿ ಮುತ್ತಾಡಿ ರತಿ ಕ್ರೀಡೆ ಆಡುವ ಪತೀತೆ ಅವಳು.
ಸಾಕು, ನಿಲ್ಲಿಸು.
ಅಲ್ಲಯ್ಯ ನರೇಂದ್ರ, ಒಂದು ಹೆಣ್ಣನ್ನು ಮದುವೆ ಆಗ್ಬೇಕಾದ್ರೆ, ಒಂದು ಮನೆ ಸಂಬಂಧ ಬೆಳೆಸ್ಬೇಕಾದ್ರೆ ಅವ್ರ ಘನತೆ, ಅವನ ಗೌರವ ಏನು ಅಂತ ತಿಳ್ಕೊಂಡು ಮದುವೆ ಆಗ್ಬಾರ್ದೆ?
ಸಾಕು, ನಿಲ್ಲಿಸು ನಿನ್ನ ಮಾತಾ. ನಿನ್ನ ನುಡಿಗಳನ್ನು ಕೇಳಿ ನನ್ನ ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಅದು ಅಲ್ಲದೆ ಬಡವಳುವೆಂದು ಕನಿಕರ ತೋರಿ ವರದಕ್ಷಿಣೆ ಪಡೆಯದೆ ಮದುವೆ ಆದೆ. ಆದ್ರೆ ಆ ನಿರ್ಮಲೆ ಕಣಕ್ಕಿಡಿಯೇ. ಎಲ್ಲ ಮಿತ್ರದ್ರೋಹಿ ಆನಂದ್, ನೀನು ನನ್ನ ಮನವೊಲಿಸಿ ಅವಳನ್ನು ನನ್ನ ಕೊರಳಿಗೆ ಕಟ್ಟಿ ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ ಲೋ ಚಾಂಡಾಲ.
ಅಂದ್ರೆ ನಿನ್ನ ಮದುವೆ ಕುದುರಿಸಿದ ಆ ಮಹಾನ್ ವ್ಯಕ್ತಿ ಸಮಾಜ ಸೇವಕ ಆನಂದ ತಾನೇ?
ಹೌದು ವಜ್ರಕಾಂತ್, ಆ ಚಾಂಡಲನೇ ಆ ಕಳಂಕಿಣಿಯನ್ನು ನನ್ನ ಕೊರಳಿಗೆ ಕಟ್ಟಿದವನು.
ಮತ್ತಿನ್ನೇನ್ ಮಾಡ್ತಾನೆ ನರೇಂದ್ರ? ಯಾಕಂದ್ರೆ ಆನಂದ ಮತ್ತು ಶಶಿಧರ ತುಂಬಾ ತುಂಬಾ ವರ್ಷದಿಂದ ಆತ್ಮೀಯ ಗೆಳೆಯರು. ಶಶಿಧರ ಇಲ್ಲದೆ ಇರೋ ಹೊತ್ತಿನಲ್ಲಿ ಆನಂದ ಆಗಾಗ ಮನೆಗೆ ಬರ್ತಾ ಇದ್ದ. ಮನೆಯಲ್ಲಿ ನಿರ್ಮಲೆ ಒಬ್ಬಳೆ ಹಾಡ್ಕೋತಾ ಕುಣಿತಾ ಕುಣಿತಾ ಇದ್ಲು. ಹೀಗಿರುವಾಗ ಆನಂದನಿಗೂ ಆ ಶಶಿಧರನ ತಂಗಿ ನಿರ್ಮಲೆಗೂ ಅನೈತಿಕ ಸಂಬಂಧ ಇತ್ತು. ಎಲ್ಲಿ ತಾನು ಮಾಡಿದ ಆದರದ ರಹಸ್ಯ ಬಯಲಿಗೆಳಿತು ಅಂತ ತಿಳ್ಕೊಂಡು ಆದಷ್ಟು ಬೇಗ ಆನಂದ ನಿರ್ಮಲೆಯನ್ನ ನಿನ್ನ ಕೊಳಗೆ ಕಟ್ಟಿ ಕೈ ತೊಳ್ಕೊಂಡಿದ್ದಾನೆ.
ಹೌದಾ? ಅಂತ ಹೆಣ್ಣನ್ನು ಒಂದು ಕ್ಷಣವೂ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳದೆ ಈಗಾಗಲೇ ಹೊರಗಾಕ್ತೀನಿ.
ನರೇಂದ್ರ, ಶಾಂತಿ ಶಾಂತಿ. ತಾಳಿಯದು ತಾಳಿದವನು ಬಾಳಿಯಾನು ಅನ್ನೋ ಹಿಂದಿನ ಮಾತು ಗೊತ್ತು ತಾನೆ ನಿನಗೆ? ನೋಡು, ಒಮ್ಮೆಲೆ ನೀನು ಹೋಗಿ ನಿರ್ಮಲೆಯನ್ನು ಹೊರ ಹಾಕಿದರೆ ಈ ಸಮಾಜ ಜನರಾಡುವ ನಿಂದನೆಯ ಮಾತಿಗೆ ಗುರಿಯಾಗಬೇಕಾಗತ್ತೆ. ನೋಡು, ನಾನು ಹೇಳಿದ್ದೀನಿ, ನನ್ನ ಮಾತನ್ನೇ ನಂಬಿಕೊಂಡು ನೀನು ಯಾವುದಕ್ಕೂ ಕೈ ಹಚ್ಚಬೇಡ ನರೇಂದ್ರ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆನಂದ್ ಹಾಗೂ ನಿರ್ಮಲೆಯ ರಹಸ್ಯ ರತಿ ಸಲ್ಲಾಪ ನಿನ್ನ ಕಣ್ಣಿಗೆ ಕಂಡ್ರೂ ಕಾಣಬಹುದು. ನಿನ್ನ ಕಂಡಿತು ಅಂತ ಆದ್ರ ಆಮೇಲೆ ಒಂದೇ ಸಲ ಹೊರ ಹಾಕ್ಬೇಡ. ಆಗ್ಲೂ ಈ ಸಮಾಜ ನಿನ್ನನ್ನು ಜರಿಯತ್ತೆ. ನಿಧಾನವಾಗಿ ವರದಕ್ಷಿಣೆಯ ಹಣಕ್ಕಾಗಿ ನೀನು ನಿನ್ನ ಹೆಂಡತಿಯನ್ನ ಪೀಡಿಸು,
ಅಂದ್ರೆ
ಕಠಿಣ ಶಿಕ್ಷೆ ಕೊಡು. ಆ ನಿನ್ನ ಶಿಕ್ಷೆ ಪೀಡೆಯನ್ನು ತಾಳಲಾರ್ದೆ ತಾನಾಗೆ ಮನೆ ಬಿಟ್ಟು ಹೊರಟೋಗ್ತಾಳೆ.
ಸರಿ ವಜ್ರಕಾಂತ್, ನೀನು ಹೇಳಿದ ಮಾತು ಯೋಗ್ಯವಿದೆ. ಆದ್ರೆ ಅವಳನ್ನು ಹೀಗೆ ಹೊರಗಾಕಲಾರೆ. ನೀನು ಹೇಳಿದಾಗೆ ನಿನ್ನ ಮಾತನ್ನು ಕೇಳುತ್ತೇನೆ. ಸಮಯ ಬಂದಾಗ ಅವಳನ್ನು ಹೇಗೆ ಹೊರಗಾಕ್ಬೇಕೆಂಬುದು ನನಗೆ ಗೊತ್ತು. ಹಾಗೆ ಮಾಡ್ತೀನಿ, ಬರ್ತೀನಿ ವಜ್ರಕಾಂತ್.
ಬಾಯ್, ಮತ್ತೆ ಭೇಟಿಯ.